nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. ತ್ರೇತೆಯುಳಂಜನೆ ತನಯನಾಗಿ ಸೀತಾರಮಣ ರಘುಪತಿಗತಿ ಪ್ರಿಯ. ತ್ರೇತೆಯುಳಂಜನೆ ತನಯನಾಗಿ ಸೀತಾರಮಣ ರಘುಪತಿಗತಿ ಪ್ರಿಯ. ದೂತತನದಿ ಖಳತತಿಯ ಕೊಂದು ಖ್ಯಾತಿ ಪಡೆದ ಹನುಮನಾದ ಯತಿಯ. ದೂತತನದಿ ಖಳತತಿಯ ಕೊಂದು ಖ್ಯಾತಿ ಪಡೆದ ಹನುಮನಾದ ಯತಿಯ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. ದ್ವಾಪರದಲ್ಲಿ ಭೀಮನೆನಿಸಿ ಪಾಂಡು ಭೂಪ ನರಸಿ ಕುಂತಿ ಉದರದಿ ಜನಿಸಿ. ದ್ವಾಪರದಲ್ಲಿ ಭೀಮನೆನಿಸಿ ಪಾಂಡು ಭೂಪ ನರಸಿ ಕುಂತಿ ಉದರದಿ ಜನಿಸಿ. ಶ್ರೀಪತಿ ಗತಿಯ ಸಲ್ಲಿಸಿ ದೈತ್ಯ ರೂಪ ನೃಪನ ಕೊಂದ ಮುನಿಪನ ಭಜಿಸಿ. ಶ್ರೀಪತಿ ಗತಿಯ ಸಲ್ಲಿಸಿ ದೈತ್ಯ ರೂಪ ನೃಪನ ಕೊಂದ ಮುನಿಪನ ಭಜಿಸಿ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. ಕಲಿಯುಗದಲ್ಲಿ ಯತಿಯಾಗಿ ಈ ಇಳೆಯ ದುಶ್ಯಾಸ್ತ್ರವ ಜರಿದವರಾಗಿ. ಕಲಿಯುಗದಲ್ಲಿ ಯತಿಯಾಗಿ ಈ ಇಳೆಯ ದುಶ್ಯಾಸ್ತ್ರವ ಜರಿದವರಾಗಿ. ಕುಲಗುರು ಮಧ್ವಪತಿ ಮುನಿಯೋಗಿ ನಮ್ಮ ಬಲುಹಾಯವದನನ ಬಂಟನೆಂದು ಬಾಗಿ. ಕುಲಗುರು ಮಧ್ವಪತಿ ಮುನಿಯೋಗಿ ನಮ್ಮ ಬಲುಹಾಯವದನನ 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 ಬಂಟನೆಂದು ಬಾಗಿ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. nere nambi ಪಡೆಯಿರೋ ಹಿತವ, ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ. ನಮ್ಮ ಗುರು ಮಧ್ವ ಮುನಿಯ ಸಮ್ಮತವ.